ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಪ್ರಮುಖ ವ್ಯಕ್ತಿಗಳು ಮತ್ತು ಅವರ ಕೃತಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಖಾಜಿ ನಸ್ರುಲ್ ಇಸ್ಲಾಂ ಇವರಿಗೆ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಪದ್ಮವಿಭೂಷಣ ಲಭಿಸಿದೆ. ಕೃತಿ ಅಗ್ನಿವೀಣಾ. ಎರಡು, ಎಚ್ ನರಸಿಂಹಯ್ಯ ಪದ್ಮವಿಭೂಷಣ ವಿಜೇತರು, ಭೌತಶಾಸ್ತ್ರ ಮತ್ತು ಶಿಕ್ಷಣ ತಜ್ಞರಾಗಿರ್ತಾರೆ. ತೆರೆದ ಮನೆ ಕೃತಿ. ಸ್ವತಂತ್ರ ಹೋರಾಟಗಾರರು ಹೌದು, ಬರಹಗಾರರು ಕೂಡ ಆಗಿದ್ದಾರೆ. ಮೂರು, ನಾನಿ ಪಾಲ್ಖಿವಾಲ್ ನ್ಯಾಯಶಾಸ್ತ್ರಜ್ಞರು ಮತ್ತು ಅರ್ಥಶಾಸ್ತ್ರಜ್ಞರು. We the people ಕೃತಿ. ಆರ್ ಎಲ್ ಸ್ಟೀವನ್ಸನ್ ಇವರು ಸ್ಕಾಟಿಷ್ ಲೇಖಕ. ಇವರಿಗೆ ಇವರು ಟ್ರಿಜರ್ ಐಲ್ಯಾಂಡ್ ಕೃತಿಯನ್ನು ರಚಿಸಿದ್ದಾರೆ. ಅರವಿಂದ್ ಅಡಿ ಇವರು ಬೂಕರ್ ಪ್ರಶಸ್ತಿ ಪಡೆದ ಕೃತಿ ಇವರಿಗೆ the white tiger. Banabhatta ಕಾದಂಬರಿ ಕೃತಿ. ಪೌಲೋ ಪೈರೆ ಶಿಕ್ಷಣ ತಜ್ಞರು, ತುಳಿತಕ್ಕೊಳಗಾದವರ ಶಿಕ್ಷಣಶಾಸ್ತ್ರ. ಎಂಟು, ನೆಲ್ಸನ್ ಮಂಡೇಲಾ ಭಾರತ ರತ್ನ ಪ್ರಶಸ್ತಿ ವಿಜೇತರು. ನನ್ನ ಜೀವನದ ಹೋರಾಟ ಇವರ ಕೃತಿಯಾಗಿದೆ. ಇ ಎಫ್ ಶುಮೇಕರ್ ಜರ್ಮನ್ ಅರ್ಥಶಾಸ್ತ್ರಜ್ಞರು. ಇವರು ಸ್ಮಾಲ್ is beautiful ಇವರ ಕೃತಿ. ಡೇನಿಯಲ್ ಡೆಫೋ ರಾಬಿನ್ಸನ್ ಕ್ರುಸೋ ಕೃತಿ. Nirad Chaudhuri A Palace to England. Gunnar Myrdal Nobel ಪ್ರಶಸ್ತಿ ವಿಜೇತರು ಅರ್ಥಶಾಸ್ತ್ರ ವಿಭಾಗದಲ್ಲಿ ಏಷಿಯನ್ ಡ್ರಾಮಾ ಕೃತಿ. Michael Anderson Experiments with Untruth English ಲೇಖಕ ಮತ್ತು ಪತ್ರಕರ್ತರಾಗಿದ್ದಾರೆ. John Gray Men Are from Mars, Women Are from Venus ಕೃತಿ. Everett Rummel School of Dead. Shivaram ಕಾರಂತರ ಕೇವಲ ಮನುಷ್ಯರು ಕೃತಿ. ಶಿವರಾಮ್ ಕಾರಂತರ ಇನ್ನೊಂದು ಕೃತಿ Chomana Gudi. R K Narayan A Voice for Freedom. Gunnar Myrdal Asian Drama. R K ನಾರಾಯಣರ ಮಾಲ್ಗುಡಿ ಡೇಸ್. ಇವೆಲ್ಲ ಎಚ್ ಎಸ್ ಟಿ ಆರಲ್ಲಿ ಆಲ್ರೆಡಿ ಕೇಳಲಾಗಿರ್ತಕ್ಕಂಥ ಪ್ರಶ್ನೆಗಳಾಗಿರುತ್ತವೆ. Thank you.